ವರದಿ Shantinath G Magdum, SM9 TV Kannada.
Dharmasthala ಕುರಿತು ಅಪಪ್ರಚಾರ ವಿರೋಧಿಸಿ ಹುಕ್ಕೇರಿ ಪಟ್ಟಣದಲ್ಲಿ ಬೃಹತ್ ಮೌನ ಮೆರವಣಿಗೆ. ಹುಕ್ಕೇರಿಯ ಶ್ರೀ ಅಡವಿ ಸಿದ್ದೇಶ್ವರ ಮಠದಿಂದ ಬಸವೇಶ್ವರ ಕೋರ್ಟ್ ಸರ್ಕಲ್ ವರೆಗೆ ಹುಕ್ಕೇರಿ ತಾಲೂಕಿನ ಎಲ್ಲ ಮಠಾಧೀಶರ ನೇತೃತ್ವದಲ್ಲಿ ಹಿಂದೂ ಸಂಘಟನೆಗಳ ವತಿಯಿಂದ ಧರ್ಮಸ್ಥಳ ಕುರಿತು ಅಪಪ್ರಚಾರ ನಡೆಸಿ ಶ್ರೀ ಕ್ಷೇತ್ರಕ್ಕೆ ಕಳಂಕ ತರಲು ಹುನ್ನಾರ ನಡೆಸುತ್ತಿರುವವರ ವಿರುದ್ಧ ಕ್ರಮ ಕೈಗೊಳ್ಳಬೇಕು ಎಂದು ಆಗ್ರಹಿಸಿ ಮೌನ ಮೆರವಣಿಗೆ ಮಾಡಲಾಯಿತು. ಇದೇ ವೇಳೆ ಜೈನ ಸಮಾಜದ ಮುಖಂಡರಾದ ಮಹಾವೀರ್ ನಿಲಜಗಿ ಹಾಗೂ ಮಠಾಧೀಶರು ಮಾತನಾಡಿ, 2 ವರ್ಷಗಳಿಂದ ನಿರಂತರವಾಗಿ ಕ್ಷೇತ್ರದ ವಿರುದ್ಧ ಅಪಪ್ರಚಾರ ಹಾಗೂ ಷಡ್ಯಂತ್ರ ಮಾಡಲಾಗ್ತಾ ಇದೆ. ಇದರಿಂದ ಭಕ್ತರು ಅಸಮಾಧಾನಗೊಂಡಿದ್ದಾರೆ. ದೇಶದ ಪವಿತ್ರ ಪುಣ್ಯ ಕ್ಷೇತ್ರವಾಗಿರುವ ಧರ್ಮಸ್ಥಳವನ್ನ ಅಪವಿತ್ರ ಮಾಡಲು ಹೊರಟಿರುವ ದುಷ್ಟರನ್ನು ಸರ್ಕಾರ ಯಾವುದೇ ಮುಲಾಜಿಗೆ ಒಳಗಾಗದೆ ಅಂಥವರನ್ನ ಬಂಧಿಸಬೇಕು. ಕೆಲವರು ನಿರಂತರವಾಗಿ ಹಿಂದೂ ದೇವಾಲಯ ಹಾಗೂ ಹಿಂದೂ ಪರ ಹೋರಾಟಗಾರರನ್ನ ತುಳಿಯಲು ಪ್ರಯತ್ನ ಪಡ್ತಿದ್ದಾರೆ. ಅಂಥವರ ವಿರುದ್ಧ ಕ್ರಮ ಕೈಗೊಳ್ಳುವಂತೆ ಆಗ್ರಹಿಸಿದ್ರು. ಈ ಸಂದರ್ಭದಲ್ಲಿ ಹುಕ್ಕೇರಿ ತಾಲೂಕಾ ಜೈನ್ ಸಮಾಜದ ಅಧ್ಯಕ್ಷ ಬಾಹುಬಲಿ ನಾಗನೂರಿ ಸೇರಿದಂತೆ ಹುಕ್ಕೇರಿ ತಾಲೂಕಿನ ಎಲ್ಲ ಹಿಂದೂ ಪರ ಸಂಘಟನೆಗಳ ಮುಖಂಡರು, ಕಾರ್ಯಕರ್ತರು, ಜೈನ ಸಮಾಜದ ಮುಖಂಡರು, ಮಠಾಧೀಶರು ಪಾಲ್ಗೊಂಡಿದ್ರು. ವರದಿ Shantinath G Magdum, SM9 TV Kannada, Hukkeri.
ವಿಚಾರಕ್ಕೆ ನಾವೆಲ್ಲ ಕಡಿವಾಣ ಹಾಕ್ತಾ ಇದ್ದೇವೆ ಹೊರತು ಮತ್ತಾವ ಹೋರಾಟ ಅಲ್ಲ. ಪೂಜ್ಯನೀಯ ಡಾಕ್ಟರ್ ವೀರೇಂದ್ರ ಹೆಗ್ಗಡೆ ಅವರು ಈ ರಾಷ್ಟ್ರಕ್ಕೆ ಬಹುದೊಡ್ಡದಾಗಿರ್ತಕ್ಕಂಥ ಕೊಡುಗೆಯನ್ನು ಕೊಟ್ಟಾರೆ. ಜೈನ ಸಮಾಜದಲ್ಲಿ ಇದ್ದುಕೊಂಡು ಇಡೀ ಧರ್ಮವನ್ನು ಪರಿಪಾಲನೆ ಮಾಡ್ತಾ ಜಾತಿ, ಮತ, ಪಂಥ, ಕುಲ, ಗೋತ್ರ ಸೂತ್ರವನ್ನು ಲೆಕ್ಕಿಸದೆ ಎಲ್ಲರೂ ಮಂಜುನಾಥನ ಮಕ್ಕಳು ಎಂಬತಕ್ಕಂಥ ಭಾವದ ಅಡಿಯಲ್ಲಿ ಸೇವೆಯನ್ನು ಮಾಡಿದ್ದಾರೆ. ಅವರ ಬಹುದೊಡ್ಡ ಕೊಡುಗೆಗೆ ಇವತ್ತು ಕಳಂಕ ಬರ್ತಾ ಇದೆ. ಆ ಕಳಂಕವನ್ನು ನಿರ್ಮೂಲನೆ ಮಾಡಲಿಕ್ಕೆ ಹುಕ್ಕೇರಿ ಪಟ್ಟಣದ ಒಂದು ಹೋರಾಟ.
ಇವತ್ತಿನ ದಿವಸ ಈ ರ್ಯಾಲಿಯಲ್ಲಿ ಪಾಲ್ಗೊಂಡಿದ್ದಾರೆ. ಆಯೋಜಕ ಮಹಾರಾಜರು ಮಹಾವೀರ್ ನೆಲಜಿ ಅವರು ಮತ್ತು ಸುತ್ತಮುತ್ತಲಿನ ಹತ್ತಾರು ಗ್ರಾಮಗಳಿಂದ ಆಗಮಿಸಿರ್ತಕ್ಕಂಥ ಭಕ್ತಾದಿಗಳು ಇವತ್ತಿನ ದಿವಸ ಈ ರ್ಯಾಲಿಯನ್ನು ಪ್ರಾರಂಭಿಸಿದ್ದಾರೆ. ಇವತ್ತಿನ ದಿವಸ ಇಲ್ಲಿಂದ ಪಾದಯಾತ್ರೆ ಮುಖಾಂತರ ಇದೊಂದು ದಿಂಡಿ ಅಂದ್ರೂ ಏನು ತಪ್ಪಾಗೋದಿಲ್ಲ. ಹೇಗೆ ಪಂಡ್ರಪುರಕ್ಕೆ ಹೋಗ್ತಾರಲ್ಲ ದಿಂಡಿ, ಹಂಗೆ ಭಕ್ತಿ ಭಾವದಿಂದ ಧರ್ಮಸ್ಥಳದ ಆ ಯಾವ ಪವಿತ್ರವಾಗಿರ್ತಕ್ಕಂಥ ಒಂದು ಸ್ಥಾನ, ಧಾರ್ಮಿಕ ಸ್ಥಾನ, ಆ ಕೋಟ್ಯಾಂತರ ಭಕ್ತಾದಿಗಳ ಭಾವಿಕ ಒಂದು ಭಕ್ತಿಯ ಸ್ಥಾನದ ಧರ್ಮಸ್ಥಳದ ಒಂದು ಏನು ಜೊತೆ ಬಂದಿರತಕ್ಕಂಥ ಕಾರ್ಯದೆ, ಅದಕ್ಕಾಗಿ ಎಲ್ಲ ಸಾವಿರಾರು ಭಕ್ತಾದಿಗಳು ಕೂಡ್ಕೊಂಡು ಹುಕ್ಕೇರಿ ಪಟ್ಟಣದಲ್ಲಿ ರ್ಯಾಲಿಯನ್ನು ಪ್ರಾರಂಭಿಸಿದ್ದೇವೆ. ಅದಕ್ಕಾಗಿ ಇವತ್ತಿನ ದಿವಸ ಭಾಳ ಹೆಚ್ಚಿಗೆ ಹೇಳೋದ್ರಾಗ ಏನು ಅರ್ಥ ಇಲ್ಲ, ಯಾಕಂದ್ರೆ ನಿಮಗೆಲ್ಲ ಗುರ್ತಿರ್ತಕ್ಕಂಥ ವಿಷಯ ಐತಿ. ಇವತ್ತಿನ ದಿವಸ ರ್ಯಾಲಿ ಮುಖಾಂತರ ನಾವು ಸರ್ಕಾರಕ್ಕೆ ಮನವಿಯನ್ನು ಸಲ್ಲಿಸ್ತಕ್ಕಂಥವರಾಗಿದ್ದೇವೆ. ಅದಕ್ಕೆಲ್ಲರ ಸದ್ಭಕ್ತಾದಿಗಳ ಪಾಟಿ ಮೇಲೆ ಹುಕ್ಕೇರಿ ತಾಲೂಕು ಅಷ್ಟೇ ಅಲ್ಲ, ಇನ್ನೂ ಅನೇಕ ಗಡಿಭಾಗದಲ್ಲಿರ್ತಕ್ಕಂಥ ಭಕ್ತಾದಿಗಳು ಇವತ್ತಿನ ದಿವಸ ಆಗಮಿಸಿದ್ದಾರೆ. ಅವರೆಲ್ಲರ ಸಹಕಾರ ಇದೆ ಅಂತ ತಿಳ್ಕೊಂಡು ಹೇಳಿ ಎರಡು ಮುಗಿಸ್ತೇವೆ.
ಕೆಲಸವನ್ನ ಮಾಡಿದರು. ಕಿತ್ತೂರಾಣಿ ಚೆನ್ನಮ್ಮ ಬುದ್ಧನಿಗೆ ಇನ್ನೂ ಎಷ್ಟು ಜನ ಬೇಕು ಇತಿಹಾಸಕ್ಕೆ ಹೋದ್ರೆ ಅವರೆಲ್ಲರಿಗೂ ಮಾಡಿದ ಒಳ್ಳೆಯ ಕೆಲಸಗಳಿಗೆ ತಿರುಗಿ ಬಿದ್ದಂತ, ನಮ್ಮ ಹತ್ತಿರ ಇದ್ದವರೇ ತಿರುಗಿ ಬಿದ್ದಂತ ಇತಿಹಾಸಗಳನ್ನ ನಾವು ನೋಡ್ತೇವೆಲ್ಲ, ಇತಿಹಾಸದಲ್ಲಿ ಓದ್ತೇವೆ. ಇದು ಒಂದು ಹಾಗೇನೆ ಎಷ್ಟೋ ಜನ ಸ್ವಾಮಿಗಳಿಗೂ ಭಕ್ತರಿಗೂ ರಾಜಕಾರಣಿಗಳಿಗೂ ಇವೆಲ್ಲ ಇರೋವೆ ಬರ್ತಾ ಇರ್ತಾವೆಲ್ಲ. ಆ ಬರುವುದನ್ನ ಧರ್ಮ ಮತ್ತು ಕಾಯ್ದೆ ಒಳಗೆ ನಾವು ಅದನ್ನ ನೋಡ್ಕೊಂಡು ಹೋಗ್ತಕ್ಕಂತ ವ್ಯವಸ್ಥೆಯನ್ನ ಮಾಡ್ಬೇಕಾಗತ್ತೆ. ಯಾಕೆಂದ್ರೆ ಈ ದೇಶದಲ್ಲಿ ಕಾಯ್ದೆಗಳು ಇತ್ತಿತ್ತಲಾಗ ಬಹಳಷ್ಟು ಸಡಿಲಾಗ್ತಾ ಇದಾವೆ. ಬಹಳಷ್ಟು ಸಡಿಲಾಗ್ತಾ ಇದಾವೆ ಅಂದ್ರೆ ಅವು ಇಂಥವೆಲ್ಲ ಹುಟ್ಟಲಿಕ್ಕೆ ಬಹಳ ಕಾರಣವಾಗ್ತಾ ಇದಾವೆ. ಇವತ್ತು ನಾವು ಸಿಂಗಾಪುರಕ್ಕೆ ಹೋದಿವಿ ಅಂದ್ರೆ, ಇವತ್ತು ದುಬೈಗೆ ಹೋದಿವಿ ಅಂದ್ರೆ ಆ ಕಾಯ್ದೆ ಒಳಗೆ ಇರ್ತಕ್ಕಂಥ ವ್ಯವಸ್ಥೆಯನ್ನ ನಾವು ಮಾಡ್ಕೊಳ್ತೀವಿ. ಇಲ್ಲಿ ನಮ್ಮಲ್ಲಿ ಹಂಗಿಲ್ಲ, ಅತಿಯಾದ ಪ್ರಜಾಪ್ರಭುತ್ವವಾಗಿ ನಮ್ಮನ್ನೇ ನಾವು ಹಾಳು ಮಾಡಿಕೊಳ್ತಕ್ಕಂಥ ವ್ಯವಸ್ಥೆಯಲ್ಲಿ ಬರ್ತಾ ಇದ್ದೇವೆ. ಹಾಗಾಗಿ ಅವ್ರು ಮಾಡಿದಂತ ಕೆಲಸಗಳಿಗೆ ಕಪ್ಪು ಚುಕ್ಕಿಯನ್ನ ತರ್ತಕ್ಕಂಥ ಕೆಲಸವನ್ನ ಏನು ಕೆಲವೊಂದು ಜನ ಮಾಡ್ತಾ ಇದ್ದಾರೆ, ಇದು ಬಹಳ ಒಳ್ಳೆಯ ಕೆಲಸ ಅಲ್ಲ. ಇದು ಸಮಾಜಕ್ಕೆ, ಹೆಣ್ಣು ಮಕ್ಕಳಿಗೆ, ಗಂಡು ಮಕ್ಕಳಿಗೆ, ಶಿಕ್ಷಣಕ್ಕೆ, ಅದರ ಜೊತೆಗೆ ಅನೇಕ ನಮ್ಮ ಹಳೆಯ ಗುಡಿಗಳಿಗೆ, ನೂರಾರು ವರ್ಷ ಗುಡಿಗಳಿಗೆ ಹಣ ಸಹಾಯವನ್ನು ಮಾಡಿ ಈ ದೇಶಕ್ಕೆ ಒಂದು ಒಳ್ಳೆ ಚಿಂತನೆಯನ್ನ ತಂದು ಕೊಡ್ತಕ್ಕಂಥ, ಒಳ್ಳೆಯ ಧರ್ಮದ ಮಾರ್ಗವನ್ನ, ನೀತಿಯ ಮಾರ್ಗವನ್ನ ತಂದು ಕೊಡ್ತಕ್ಕಂಥ ವ್ಯವಸ್ಥೆಯನ್ನ ಸದಾಕಾಲ ರತ್ನವರ್ಮ ಹೆಗ್ಗಡೆಯವರಿಂದ ಹಿಡಿದು ಇಲ್ಲಿಯವರೆಗೆ ಪೂಜ್ಯರು ಬಂದ ಮೇಲೆ, ಅವರು ಯುರೋಪಕ್ಕೆ ಹೋಗಿ ಬಂದ ಮೇಲೆ ಬಹಳಷ್ಟು ಬದಲಾವಣೆಯನ್ನು ತರ್ತಕ್ಕಂಥ ಕೆಲಸವನ್ನು ಮಾಡಿದರು. ಅದು ಯಾರಿಗಾಗಿ ಅಂದ್ರೆ ಸಮಾಜಕ್ಕಾಗಿ, ಜನರಿಗಾಗಿ, ಬಡವರಿಗಾಗಿ ಅನ್ನೋದನ್ನ ತಿಳ್ಕೊಂಡು ಮಾಡಿದಂತ ಕೆಲಸವನ್ನ ಹೆಂಗ ಬೆಳೀತದ, ಬೆಳೆದ ಮೇಲೆ ಸಹಜವಾಗಿ ಕೆಲವು ಜನ ವಿರೋಧಿಗಳು ಬರ್ತಕ್ಕಂಥದ್ದೇ. ಅದೆಲ್ಲವನ್ನ ಧರ್ಮ ಮತ್ತು ಕಾಯ್ದೆ ಒಳಗೆ ನಾವು ನಿಂತು ಹೆದರಿಸ್ತಕ್ಕಂಥ ಕೆಲಸವನ್ನ ದೇವರು ನಮಗೆಲ್ಲ ಕೊಟ್ಟಿದ್ದಾನೆ. ಆಗ ಮಂಜುನಾಥ ಕೊಟ್ಟಿರ್ತಕ್ಕಂಥ ವ್ಯವಸ್ಥೆಯನ್ನು ನಾವೆಲ್ಲ ಮಾಡಿಕೊಂಡು ಮತ್ತೆ ಅದನ್ನ ಹೆದರಿಸಿ ಸತ್ಯದ ಕಡೆ ನಾವೆಲ್ಲ ಹೋಗ್ತಕ್ಕಂಥ ಕೆಲಸವನ್ನ ನಾವೆಲ್ಲ ಮಾಡೋಣ ಅಂತ ಹೇಳ್ತಾ ಎರಡು ಮಾತುಗಳಿಗೆ ವಿರಾಮವನ್ನು ಕೊಡ್ತಾ ಇದ್ದೇನೆ.
ಉತ್ಪಾದನೆ ಮಾಡಿದ್ದಾರೆ, ಅದನ್ನ ಸರ್ಕಾರ ಬಹಳ ಈಸಿಯಾಗಿ ತಗೊಂಡಿದೆ. ಕಳೆದ ಒಂದು ತಿಂಗಳಿಂದ ನಮಗೆಲ್ಲ ಗೊತ್ತಿದೆ, ಅವರು ಧರ್ಮಸ್ಥಳದ ಆಜುಬಾಜು ಸ್ಥಳಗಳಲ್ಲಿ ಶೋಧವನ್ನು ನಡೆಸ್ತಾ ಇದ್ದಾರೆ. ಬಟ್ ಯಾವುದೂ ಕೂಡ ಇನ್ನು ಮಟ್ಟ ಪತ್ತೆ ಆಗಿಲ್ಲ. ಇವತ್ತು ನಾನು ಪತ್ರಿಕೆಯಲ್ಲಿ ಓದಿದೆ, ಇಲ್ಲ ಈಗೇನು ಶವಗಳು ಸಿಕ್ಕಿವೆ ಅವನ್ನ ಪರೀಕ್ಷೆ ಮಾಡಿ ಮುಂದಿನ ತನಿಖೆ ಮತ್ತೆ ಶುರು ಮಾಡ್ತೀವಿ ಅನ್ನುವಂಥ ಮಾತನ್ನ ಗೃಹ ಸಚಿವರು ಹೇಳಿದ್ದಾರೆ. ಬಟ್ ಈ ಪ್ರತಿಭಟನೆ ಮುಖಾಂತರ ನಾನು ಗೃಹ ಸಚಿವರಲ್ಲಿ ಒಂದು ವಿನಂತಿ ಮಾಡ್ಕೊಳ್ತೇನೆ, ದಯವಿಟ್ಟು ಇದನ್ನು ತಾವು ಈ SITಯನ್ನು ರದ್ದುಗೊಳಿಸಿ ಈ ತನಿಖೆಯನ್ನ ಮೊಟಕುಗೊಳಿಸಬೇಕು. ಯಾಕಂದ್ರೆ ಒಂದು ತಿಂಗಳಾದ್ರೂ ನಿಮ್ಗೆ ಏನೂ ಸಿಕ್ಕಿಲ್ಲ ಅಂದ್ರೆ ಈ ಥರ ನಿಮ್ಗೆ ಸತ್ಯ ಇಲ್ಲ ಅನ್ನುವಂಥ ಮಾತನ್ನ ಇದೇ ತನಿಖೆಯೊಳಗೆ ನಿಮ್ಗೆ ಸಿಕ್ಕಿದೆ ಆಲ್ರೆಡಿ. ಅದಕ್ಕಾಗಿ ಗೃಹ ಮಂತ್ರಿಯೊಳಗ ನಾನು ಕಳಕಳಿ ವಿನಂತಿ, ಮುಖ್ಯಮಂತ್ರಿಯೊಳಗೆ ವಿನಂತಿ ಮಾಡ್ಕೊಳ್ತೇನೆ ಈ ಪ್ರತಿಭಟನೆ ಮುಖಾಂತರ, ದಯವಿಟ್ಟು ತಾವು ಈ ತನಿಖೆಯನ್ನ ಮೊಟಕುಗೊಳಿಸಬೇಕು ಮತ್ತು ಕ್ಲೀನ್ ಚಿಟ್ ಕೊಡಬೇಕು ಅನ್ನುವಂಥ ವಿನಂತಿಯನ್ನ ಈ ಪ್ರತಿಭಟನೆ ಮುಖಾಂತರ ನಾನು ಹೇಳಲಿಕ್ಕೆ ಬಯಸ್ತೇನೆ.
ಮಾನ್ಯ ತಹಸೀಲ್ದಾರ್ ಸಾಹೇಬರಿಗೆ ಮನವಿಯನ್ನ ಬಾಹುಬಲಿ ನಾಗನೂರು ಓದು ಮುಖಾಂತರ ಅರ್ಪಿಸಬೇಕಂತ ಕೇಳ್ಕೊಳ್ತೀನಿ.
ಧರ್ಮಸ್ಥಳ ಸಮಸ್ತ ಭಕ್ತವೃಂದ ಹಾಗೂ ಅಭಿಮಾನಿಗಳ ಬಳಗ ಹುಕ್ಕೇರಿ. ಶ್ರೀ ಕ್ಷೇತ್ರ ಧರ್ಮಸ್ಥಳ ಸಮಸ್ತ ಭಕ್ತವೃಂದ ಹಾಗೂ ಅಭಿಮಾನಿ ಬಳಗ ಹುಕ್ಕೇರಿ ತಾಲೂಕಾದಿಂದ ಮಾನ್ಯರೇ, ಶ್ರೀ ಕ್ಷೇತ್ರ ಧರ್ಮಸ್ಥಳ ಹಾಗೂ ಕ್ಷೇತ್ರದ ಧರ್ಮಾಧಿಕಾರಿಗಳಾದ ಇವರ ಮೇಲೆ ರಾಕ್ಷಸಿ ಪ್ರವೃತ್ತಿ ವ್ಯಕ್ತಿಗಳಾದ ಶ್ರೀ ಗಿರೀಶ್ ಮಟ್ಟಣ್ಣವರ್, ಶ್ರೀ ಮಹೇಶ್ ಶೆಟ್ಟಿ ತಿಮರೋಡಿ, ಜಯಂತ್ ಟಿ ಹಾಗೂ ಸಮೀರ್ MD ಸಹಚರರು ಸಂಗನಮತ ಮಾಡಿಕೊಂಡು ದುರುದ್ದೇಶದಿಂದ ಶ್ರೀ ಕ್ಷೇತ್ರದ ಬಗ್ಗೆ ಹಾಗೂ ಪೂಜ್ಯ ಕಾವಂದರರ ಬಗ್ಗೆ ಅಪಪ್ರಚಾರ ಮಾಡುತ್ತಿದ್ದು, ಸರ್ಕಾರ ಅವರ ವಿರುದ್ಧ ಸೂಕ್ತ ಕಾನೂನು ಕ್ರಮ ಜರುಗಿಸಲು ಈ ಮನವಿ ಮುಖಾಂತರ ವಿನಂತಿಸುತ್ತೇವೆ. ಅದೇ ರೀತಿ ಈಗ ಸೌಜನ್ಯ ಪ್ರಕರಣ ಕೂಡ ಸಿಬಿಐ ಮುಖಾಂತರ ತನಿಖೆ ಆಗಲಿ ಎಂದು ಒತ್ತಾಯಿಸಿದ್ದಾರೆ. ಇತ್ತೀಚಿನ ಬೆಳವಣಿಗೆ ಬಗ್ಗೆ ಸರ್ಕಾರ ಕಾನೂನು ಪ್ರಕಾರ ಸತ್ಯಾಂಶವನ್ನು ಜನರಿಗೆ ತಿಳಿಸಲಿ ಎಂಬುವ ವ್ಯಕ್ತಿಯಾಗಿದ್ದಾರೆ. ಚಟುವಟಿಕೆಗಳಲ್ಲಿ ತೊಡಗಿಕೊಂಡಿರುವಂತಹ ಎಲ್ಲಾ ವ್ಯಕ್ತಿಗಳ ವಿರುದ್ಧ ಕಠಿಣ ಕ್ರಮ ಜರುಗಿಸಬೇಕೆಂದು ವಿನಯಪೂರ್ವಕವಾಗಿ ಹಕ್ಕೊತ್ತಾಯವನ್ನು ಮಾಡುತ್ತೇವೆ. ನಮ್ಮ ಭಾವನೆಗಳಿಗೆ ಸ್ಪಂದಿಸಿ ಸಂಸ್ಕೃತಿ ಸಂಸ್ಕಾರ ಉಳಿಸುವಲ್ಲಿ ದಿಟ್ಟ ಕ್ರಮ ಜರುಗಿಸಬೇಕಾಗಿ ವಿನಂತಿಯಿಂದ ಈ ಮನವಿ.
ಇಲ್ಲಿಗೆ ಈ ಸಭೆಯನ್ನು ಮುಕ್ತಾಯ ಮಾಡಲಾಗಿದೆ. ನಮ್ಮೆಲ್ಲರ ಸಹಕಾರ ಇದೇ ರೀತಿ ಮುಂದೆ ಇರಲೆಂದು ಈ ಮೂಲಕ ಸಮಸ್ತ ಹುಕ್ಕೇರಿ ತಾಲೂಕಿನ ಧರ್ಮಸ್ಥಳ ಅಭಿಮಾನಿ ಬಳಗದ ಪರವಾಗಿ ಧನ್ಯವಾದಗಳನ್ನ ಹೇಳಕ್ಕೆ ಇಚ್ಛೆ ಪಡ್ತೇವೆ.